ಬಿಹಾರದಲ್ಲಿ ಬಾಂಗ್ಲಾದೇಶ, ಮ್ಯಾನ್ಮಾರ್ ಮತ್ತು ನೇಪಾಳದ ಹೆಚ್ಚಿನ ಸಂಖ್ಯೆಯ ನುಸುಳುಕೋರರು ಮತದಾರರಾಗಿದ್ದಾರೆ ಅಂತ ಚುನಾವಣಾ ಆಯೋಗ ಹೇಳ್ತಿದೆ. ಹಾಗಾದ್ರೆ ಅವರಿಗೆ ಮತದಾರರ ಗುರುತಿನ ಚೀಟಿ, ಆಧಾರ್ ಕಾರ್ಡ್, ಪಡಿತರ ಚೀಟಿಯನ್ನ ಕೊಟ್ಟೋರ್ ಯಾರು? ಈ ಪ್ರಶ್ನೆಗೆ ಚುನಾವಣಾ ಆಯೋಗ ಏನ್ ಉತ್ತರ ಹೇಳ್ಬೋದು? ಬಿಹಾರ ಚುನಾವಣೆಗೆ ಸ್ವಲ್ಪವೇ ಸಮಯ ಬಾಕಿ ಇರುವಾಗ ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆ ಪರಿಶೀಲನೆ ನಡೆಸ್ತಿದೆ. ವಿರೋಧ ಪಕ್ಷಗಳು ಇದನ್ನ ವೋಟ್ ಬಂದಿ ಅಂತ ಟೀಕಿಸಿವೆ. ಆಯೋಗ ಕೇಳ್ತಿರುವ ದಾಖಲೆಗಳಲ್ಲಿ ಆಧಾರ್ ಕಾರ್ಡ್ ಮತ್ತು ಮತದಾರರ ಗುರುತಿನ ಚೀಟಿ ಸೇರಿಸಿಲ್ಲ. ಈಗ ಸುಪ್ರೀಂ ಕೋರ್ಟ್ ಈ ದಾಖಲೆಗಳನ್ನ ತೆಗೆದುಕೊಳ್ಳುವಂತೆ ಹೇಳಿದೆ ಮತ್ತು ಹೆಚ್ಚಿನ ವಿಚಾರಣೆ ನಡೀತಾ ಇದೆ. ಆದರೆ ಈ ಮಧ್ಯೆ ಚುನಾವಣಾ ಆಯೋಗದ ಮೂಲಗಳಿಂದ ಬಂದ ಸುದ್ದಿ ಅಂದ್ರೆ, ಬಾಂಗ್ಲಾದೇಶ, ಮ್ಯಾನ್ಮಾರ್ ಮತ್ತು ನೇಪಾಳದಿಂದ ಹೆಚ್ಚಿನ ಸಂಖ್ಯೆಯ ನುಸುಳುಕೋರರು ಬಿಹಾರದಲ್ಲಿ ಮತದಾರರಾಗಿದ್ದಾರೆ ಮತ್ತು ಅವರು ಮತದಾರರ ಗುರುತಿನ ಚೀಟಿ, ಆಧಾರ್ ಮತ್ತು ರೇಷನ್ ಕಾರ್ಡ್ ಹೊಂದಿದ್ದಾರೆ ಅನ್ನೋದು ಚುನಾವಣಾ ಆಯೋಗ ಈಗ ಈ ವಿಷಯವನ್ನಿಟ್ಕೊಂಡು ಇಡೀ ಸನ್ನಿವೇಶದ ಮೇಲೆ ತನ್ನ ಹಿಡಿತ ಹೆಚ್ಚಿಸಲು ನೋಡುತ್ತೆ. ತೇಜಸ್ವಿ ಯಾದವ್ ಮತ್ತಿತರ ನಾಯಕರು ಈ ಮೂಲಗಳ ಬಗ್ಗೆ ವಿಭಿನ್ನ ರೀತಿಯಲ್ಲಿ ಪ್ರಶ್ನೆಗಳನ್ನು ಎತ್ತುತ್ತಿದ್ದಾರೆ. ಅವರು ಚುನಾವಣಾ ಆಯೋಗದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಂಬಂಧಿಸಿ ಜುಲೈ 28ರಂದು ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ವಿಚಾರಣೆ ನಡೆಯಲಿದೆ. ಕಳೆದ ವಿಚಾರಣೆಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲಾ ರೀತಿಯ ಪ್ರಶ್ನೆಗಳನ್ನು ಕೇಳಲಾಯಿತು. ನ್ಯಾಯಮೂರ್ತಿ ಧುಲಿಯಾ ಅವರು, ಇಂದು ನೀವು ನಮ್ಮನ್ನ ಅಂತಹ ದಾಖಲೆಗಳನ್ನ ಕೇಳಿದ್ರೆ ನಾವು ಅವುಗಳನ್ನ ಪ್ರಸ್ತುತಪಡಿಸೋಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳಿದ್ರು. ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ಆಧಾರ್ ಕಾರ್ಡ್ ಅನ್ನ ಮತದಾನಕ್ಕೆ ಆಧಾರವಾಗಿ ಮಾಡೋಕೆ ಸಾಧ್ಯವಿಲ್ಲ ಅಂತ ಹೇಳಿದೆ. ಯಾಕಂದ್ರೆ ಆಧಾರ್ ಎಂದಿಗೂ ಪೌರತ್ವದ ಪುರಾವೆ ಆಗಿರ್ಲಿಲ್ಲ, ಅದು ಗುರುತಿನ ಪುರಾವೆಯಾಗಿತ್ತು, ಅದು ನಿವಾಸದ ಪುರಾವೆಯಾಗಿತ್ತು ಅಂತ ಹೇಳಿದೆ. ಸೆಪ್ಟೆಂಬರ್ 30ರಂದು ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡುವುದಾಗಿ ಆಯೋಗ ಹೇಳಿದೆ. ಇದರಲ್ಲಿ ಬಾಂಗ್ಲಾದೇಶ, ಮ್ಯಾನ್ಮಾರ್ ಮತ್ತು ನೇಪಾಳದಿಂದ ನುಸುಳಿ ಬಿಹಾರದಲ್ಲಿ ಮತದಾರರಾಗಿರುವ ಮತ್ತು ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಮತ್ತು ಪಡಿತರ ಚೀಟಿ ಹೊಂದಿರುವ ಜನರ ಹೆಸರುಗಳು ಸೇರಿರೋದಿಲ್ಲ. ಚುನಾವಣಾ ಆಯೋಗ ಈ ವಿಷಯ ಹೇಳಿದೆ. ಇಡೀ ವಿಷಯ ನ್ಯಾಯಾಲಯದಲ್ಲಿರುವಾಗ ಈ ಮೂಲಗಳು ಏನ್ ಹೇಳ್ತಿವೆ? ಈ ಮೂಲಗಳು ಸುಪ್ರೀಂ ಕೋರ್ಟ್ಗೆ ಅಧಿಕೃತವಾಗಿ ಇದನ್ನ ಯಾಕೆ ಹೇಳ್ತಿಲ್ಲ? ಈಗ 1% ಮತಗಳನ್ನ ಕಡಿತ ಮಾಡಿದ್ರೆ 7.9 ಲಕ್ಷ ಮತದಾರರು ಹೊರಗುಳಿತಾರೆ ಅಂತ ಆರ್ಜೆಡಿ ಹೇಳ್ತಿದೆ. ಮತದಾರರನ್ನ ನುಸುಳುಕೋರರ ಹೆಸರಲ್ಲಿ ಮತದಾರರ ಪಟ್ಟಿಯಿಂದ ಹೊರಗಿಡಬಾರದು ಅನ್ನೋದು ಅವರ ಕಳಕಳಿ. ಚುನಾವಣಾ ಆಯೋಗ ಮೋದಿ ಸರ್ಕಾರದ ಕೈಗೊಂಬೆ ಅಂತ ಕಪಿಲ್ ಸಿಬಲ್ ಹೇಳ್ತಿದ್ದಾರೆ. ಬಿಹಾರದಲ್ಲಿ ಅನೇಕ ವಲಸೆ ಕಾರ್ಮಿಕರಿದ್ದಾರೆ. ಬಿಹಾರದಲ್ಲಿ ವಾಸ ಮಾಡದ ಅಂತಹ ಅನೇಕ ಕಾರ್ಮಿಕರಿದ್ದಾರೆ. ಅವರು ಬೇರೆ ಬೇರೆ ಸ್ಥಳಗಳಲ್ಲಿ ವಾಸ ಮಾಡ್ತಾರೆ, ಆದರೆ ಅವರು ಬಿಹಾರದಲ್ಲಿ ಮತ ಚಲಾಯಿಸ್ತಾರೆ. ಅವರು ತಮ್ಮ ಕೆಲಸ ಬಿಟ್ಟು ಬಿಹಾರದ ವಿವಿಧ ಸ್ಥಳಗಳಿಗೆ ಹೋಗಿ ಈ ಫಾರ್ಮ್ಗಳನ್ನ ಭರ್ತಿ ಮಾಡಬೇಕು ಅಂತ ಬಯಸ್ತೀರಿ ಮತ್ತು ಅವರು ಅವುಗಳನ್ನ ಭರ್ತಿ ಮಾಡದೇ ಇದ್ರೆ ನೀವು ಅವರನ್ನ ಹೊರಗಿಡ್ತೀರಿ. ಇಷ್ಟು ಕಡಿಮೆ ಅವಧಿಯಲ್ಲಿ ಆ ಪ್ರಕ್ರಿಯೆ ಪೂರ್ಣಗೊಳಿಸೋಕೆ ಹೇಗ್ ಸಾಧ್ಯ ಅನ್ನೋ ಪ್ರಶ್ನೆಯನ್ನ ಕಪಿಲ್ ಸಿಬಲ್ ಎತ್ತಿದ್ದಾರೆ. ಆದ್ರಿಂದ ಚುನಾವಣಾ ಆಯೋಗ ಮೋದಿ ಸರ್ಕಾರದ ಕೈಗೊಂಬೆ ಆಗಿದೆ ಅಂತ ಅವರು ಹೇಳ್ತಾರೆ. ಬಿಹಾರದಲ್ಲಿ ಚುನಾವಣಾ ಆಯೋಗ ನಡೆಸುತ್ತಿರುವ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಅಸಂವಿಧಾನಿಕ ಅಂತ ಅವರು ಕರೆದಿದ್ದಾರೆ. ಇನ್ನು ಬಿಜೆಪಿಯ ಸೈಯದ್ ಶಹನವಾಜ್ ಹುಸೇನ್ ಮತದಾರರ ಪಟ್ಟಿ ಪರಿಷ್ಕರಣೆ ವಿವಾದಾತ್ಮಕ ವಿಷಯವಲ್ಲ ಮತ್ತು ಚುನಾವಣಾ ಆಯೋಗ ಇದನ್ನ ಒಳ್ಳೆ ಉದ್ದೇಶದಿಂದ ಮಾಡ್ತಿದೆ ಅಂತ ಹೇಳ್ತಾರೆ. ಮತದಾರರ ಪಟ್ಟಿಯಲ್ಲಿ ರೋಹಿಂಗ್ಯಾ, ಬಾಂಗ್ಲಾದೇಶಿ, ಬರ್ಮಾ ಮತ್ತು ನೇಪಾಳಿ ಜನರ ಹೆಸರುಗಳು ಕಂಡುಬಂದಿವೆ.
ವಿರೋಧ ಪಕ್ಷ ಬಾಂಗ್ಲಾದೇಶದ ಮತದಾರರಿಂದ ಚುನಾವಣೆ ಗೆಲ್ಲೋಕೆ ಪ್ರಯತ್ನಿಸ್ತಿದೆ ಅಂತ ಬಿಜೆಪಿ ನಾಯಕ ನಿಶಿಕಾಂತ್ ದುಬೆ ಟೀಕಿಸಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಾಗ ಚುನಾವಣಾ ಆಯೋಗಕ್ಕೆ ಯಾವ ಪ್ರಶ್ನೆ ಕೇಳಲಾಗತ್ತೆ ಅನ್ನೋದು ಮುಖ್ಯ. ಮತದಾರರ ಪಟ್ಟಿ ಪರಿಷ್ಕರಣೆ ಚುನಾವಣಾ ಆಯೋಗದ ಹಕ್ಕು. ಆದರೆ ಇಲ್ಲಿರುವ ಪ್ರಶ್ನೆ ಅದನ್ನ ಎಂತಹ ಸಮಯದಲ್ಲಿ ಮಾಡಲಾಗ್ತಿದೆ ಅನ್ನೋದರ ಕುರಿತದ್ದು. ಇದು ಆತುರದಲ್ಲಿ ನಡೀತಿದೆ, ಚುನಾವಣೆಗೆ ಸ್ವಲ್ಪವೇ ಸಮಯ ಇರುವಾಗ ನಡೀತಾ ಇದೆ. ಚುನಾವಣಾ ಆಯೋಗ ಇದರ ಬಗ್ಗೆ ಏನ್ ಹೇಳುತ್ತೆ? ಈಗ ಬಿಹಾರದಲ್ಲಿ ಬಾಂಗ್ಲಾದೇಶಿ, ಮ್ಯಾನ್ಮಾರ್, ನೇಪಾಳಿ, ರೋಹಿಂಗ್ಯಾಗಳು ಮತದಾರರ ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಮತ್ತು ಪಡಿತರ ಚೀಟಿಯಂತಹ ಅನೇಕ ಗುರುತಿನ ಚೀಟಿಗಳನ್ನ ಹೊಂದಿದ್ದಾರೆ ಅಂತ ಚುನಾವಣಾ ಆಯೋಗದ ಮೂಲಗಳು ಹೇಳ್ತಿವೆ. ಹಾಗಾದ್ರೆ ಮತದಾರರ ಗುರುತಿನ ಚೀಟಿಯನ್ನ ಯಾರು ತಯಾರಿಸ್ತಾರೆ? ಅದಕ್ಕೆ ಯಾರು ಜವಾಬ್ದಾರರು? ಚುನಾವಣಾ ಆಯೋಗ ಅಲ್ವಾ? ಹಾಗಾದ್ರೆ ನಕಲಿ ಮತದಾರರಿಗೆ ಮತದಾರರ ಗುರುತಿನ ಚೀಟಿ ನೀಡಿದ್ದರ ಹೊಣೆಯನ್ನ ಚುನಾವಣಾ ಆಯೋಗವೇ ಹೊರತ್ತ? ಆಯೋಗದಲ್ಲಿ ಯಾರು ನುಸುಳುಕೋರರಿಗೆ ಮತದಾರರ ಗುರುತಿನ ಚೀಟಿಗಳನ್ನ ನೀಡ್ತಿದ್ದಾರೆ? ಚುನಾವಣಾ ಸದನದಲ್ಲಿ ಯಾರು ಕುಳಿತಿದ್ದಾರೆ? ಚುನಾವಣಾ ಆಯೋಗದ ಹೆಸರಲ್ಲಿ ಈ ಮತದಾರರ ಗುರುತಿನ ಚೀಟಿಗಳನ್ನ ನೀಡಿದ ಅಧಿಕಾರಿಗಳನ್ನ ಗುರುತಿಸಲಾಗತ್ತಾ? ಇನ್ನು ಆಧಾರ್ ಕಾರ್ಡ್ಗಳನ್ನ UIDAI ಕೊಡತ್ತೆ. UIDAI ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ. ಹಾಗಾದ್ರೆ ಚುನಾವಣಾ ಆಯೋಗ ಕೇಂದ್ರ ಸರ್ಕಾರವನ್ನ ಈ ವಿಷಯವಾಗಿ ದೂಷಿಸುತ್ತಾ? ಮೋದಿ ಸರ್ಕಾರ ಸುಮಾರು 11 ವರ್ಷಗಳಿಂದ ಅಧಿಕಾರದಲ್ಲಿದೆ. ಈ 11 ವರ್ಷಗಳಲ್ಲಿ ಯಾವಾಗ ಏನ್ ಮಾಡ್ಲಾಯ್ತು ಅನ್ನೋದನ್ನ ನೋಡ್ಬೇಕು. ಇನ್ನು ನಕಲಿ ಪಡಿತರ ಚೀಟಿ ಕೊಡೋದು ರಾಜ್ಯ ಸರ್ಕಾರ. 2005ರಿಂದ 2025ರವರೆಗಿನ 20 ವರ್ಷಗಳಲ್ಲಿ ಈಗಿನ ಸಿಎಂ ನಿತೀಶ್ ಕುಮಾರ್ ಅವರೇ ಸಾರಥ್ಯ ವಹಿಸಿದ್ದವರು. ಆರ್ಜೆಡಿ ಸರ್ಕಾರವೂ ಬಂದಿತ್ತಾದ್ರೂ ಹೆಚ್ಚಾಗಿ ಅದು ಬಿಜೆಪಿ ಮತ್ತು ನಿತೀಶ್ ಕುಮಾರ್ ಸರ್ಕಾರ ಆಗಿತ್ತು. ಹಾಗಾದ್ರೆ ನಿತೀಶ್ ಕುಮಾರ್ ವಿರುದ್ಧ ಕ್ರಮ ಕೈಗೊಳ್ಳುತ್ತಾ? ನಿತೀಶ್ ಕುಮಾರ್ ಬಾಂಗ್ಲಾದೇಶಿ, ಮ್ಯಾನ್ಮಾರ್ ಮತ್ತು ನೇಪಾಳಿ ನುಸುಳುಕೋರರನ್ನ ಬಿಹಾರದ ಮತದಾರರನ್ನಾಗಿ ಮಾಡಿದ್ರ? ಬಾಂಗ್ಲಾದೇಶಿ, ಮ್ಯಾನ್ಮಾರ್ ಮತ್ತು ನೇಪಾಳದ ನುಸುಳುಕೋರರು ಬಿಜೆಪಿ ಮತ್ತು ನಿತೀಶ್ ಕುಮಾರ್ ಸರ್ಕಾರವನ್ನ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಲಾಗತ್ತಾ? ಜನ ಯಾವುದೇ ನಕಲಿ ದಾಖಲೆಗಳನ್ನ ಹೊಂದಿದ್ರೆ ಅವರಿಗೆ ಉಳಿಯುವ ಹಕ್ಕಿದೆ ಅಂತ ಅರ್ಥ ಅಲ್ಲ. ಆದ್ರೆ ಇದಕ್ಕೆ ಕಾರಣರ್ಯಾರು? ಜಾರ್ಖಂಡ್ನಲ್ಲಿ ನುಸುಳುಕೋರರ ವಿಷಯವನ್ನ ಚುನಾವಣೆಗೆ ಎತ್ಕೊಂಡ ಬಿಜೆಪಿ ಸೋಲು ಕಂಡಿತ್ತು. ಆದ್ರೆ ದೆಹಲಿಯಲ್ಲಿ ಅದರ ಲಾಭ ಪಡೀತು. ಈಗದನ್ನ ಬಿಹಾರದಲ್ಲಿನ ರಾಜಕೀಯಕ್ಕೆ ಬಳಸಲಾಗ್ತಿದೆ. ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ನಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಅಧಿಕೃತವಾಗಿ ಉತ್ತರಿಸತ್ತ? ವಿಶೇಷ ತೀವ್ರ ಪರಿಷ್ಕರಣೆಯಲ್ಲಿ ಇಲ್ಲಿವರೆಗೆ ಎಷ್ಟು ಜನ ಬಾಂಗ್ಲಾದೇಶಿಗಳು, ಮ್ಯಾನ್ಮಾರ್ಗಳು ಅಥವಾ ನೇಪಾಳಿಗಳು ಕಂಡು ಬಂದಿದ್ದಾರೆ? ಯಾಕಂದ್ರೆ ಇದಕ್ಕೆ ಸಂಬಂಧಿಸಿದ ದೊಡ್ಡ ಪ್ರಶ್ನೆಗಳಲ್ಲಿ ಇದು ಒಂದು. ಬಾಂಗ್ಲಾದೇಶಿ, ಮ್ಯಾನ್ಮಾರ್ಗಳು ಮತ್ತು ನೇಪಾಳಿ ನುಸುಳುಕೋರರು ಯಾರು, ಅವರು ಮತದಾರರಾಗಿದ್ದಾರೆ ಅಂತ ನೀವು ಹೇಗೆ ಖಚಿತಪಡಿಸ್ಕೊಳ್ತೀರಿ? ನೀವಿದನ್ನ ಯಾವ ಆಧಾರದ ಮೇಲೆ ನಿರ್ಧರಿಸ್ತೀರಿ? ಯಾರನ್ನಾದ್ರೂ ಮತದಾರರಾಗೋಕೆ ನಿರಾಕರಿಸಿದ್ರೆ ರೋಹಿಂಗ್ಯಾಗಳು ಮತ್ತು ಬಾಂಗ್ಲಾದೇಶಿಗಳು ಮತ್ತು ನೇಪಾಳಿಗಳನ್ನ ತೆಗೆದುಹಾಕುವಾಗ ಬಿಹಾರದ ಜನ ಕೂಡ ಮತದಾರರ ಪಟ್ಟಿಯಿಂದ ಹೊರಗಿರದಂತೆ ಖಚಿತಪಡಿಸ್ಕೊಳ್ಳೋದು ಚುನಾವಣಾ ಆಯೋಗದ ಜವಾಬ್ದಾರಿ ಅಲ್ವಾ? ಅವರನ್ನ ತೆಗೆದುಹಾಕಿ ಅವರು ಬಾಂಗ್ಲಾದೇಶ, ಮ್ಯಾನ್ಮಾರ್ ಮತ್ತು ನೇಪಾಳದಿಂದ ಬಂದವರು ಅಂತ ಹೇಳಿದ್ರೆ ಅದು ಬಿಹಾರದ ಜನರಿಗೆ ಅನ್ಯಾಯ ಆಗತ್ತೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳು ದಾಖಲೆಯಲ್ಲಿ ಕಂಡು ಬರಬೇಕೇ ಹೊರತು ಯಾವುದೋ ಮೂಲಗಳಿಂದ ಅಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.